Welcome to Grace Kitchen. ಇವತ್ತು ನಾನು egg lollipop ಮಾಡ್ತಾ ಇದ್ದೀನಿ. ಈ egg lollipop ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಕಾರ್ನ್ಫ್ಲೋರು, ಬ್ರೆಡ್ಡನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಆಮೇಲೆ ಉಪ್ಪು, ಆಮೇಲೆ ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸಿ ಅದನ್ನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಐಸ್ ಕ್ರೀಮ್ ಕಡ್ಡಿ, ಮತ್ತು ಬೇಯಿಸಿ ಸಿಪ್ಪೆ ಸುಲಿದ ಮೊಟ್ಟೆ 3, ಆಮೇಲೆ ಹಸಿಮೆಣ್ಸಿಕಾಯಿ ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ 1 ಸ್ಪೂನು ಕಾರ್ನ್ಫ್ಲೋರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಇದನ್ನು ಕಲಸಿ ಇಟ್ಕೊತಾ ಇದ್ದೀನಿ. ಇದು ಕೋಟಿಂಗ್ ಮಾಡಲಿಕ್ಕೆ ಈ ರೀತಿ ನೀರಲ್ಲಿ ಕಲಸಿ ಇಟ್ಕೋಬೇಕು ಕಾರ್ನ್ಫ್ಲೋರು. ಈಗ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಂಥ ಆಲೂಗೆಡ್ಡೆಗೆ 1 ಸ್ಪೂನು ಕಾರ್ನ್ಫ್ಲೋರ್ನ ಹಾಕ್ತಾ ಇದ್ದೀರಿ. ಹೆಚ್ಚಿಟ್ಟಂಥ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಜಜ್ಜಿಟ್ಟಂಥ 2 ಹಸಿಮೆಣ್ಸಿಕಾಯಿ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ಸ್ವಲ್ಪ ಉಪ್ಪನ್ನು, ಒಂದು 1/4 ಸ್ಪೂನ್ ಉಪ್ಪನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲೂಗೆಡ್ಡೆನ ಈ ರೀತಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಒಂದು ಸೈಡಿಗೆ ಇಟ್ಕೊತಾ ಇದ್ದೀನಿ. ಈಗ ಬೇಯಿಸಿ ಇಟ್ಟಿದ್ದಂಥ ಮೊಟ್ಟೆನ ಇದರೊಳಗಡೆ ನಾವು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇಟ್ಟಿದ್ವಿ, ಅದರೊಳಗೆ ಇದನ್ನ ಡಿಪ್ ಮಾಡಿಬಿಟ್ಟು ಒಂದು ಸೈಡಿಗೆ ಇಟ್ಕೊತೀವಿ. ಅದೇ ರೀತಿ ಎಲ್ಲ ಮೊಟ್ಟೆನೂ ಡಿಪ್ ಮಾಡಿ ಇಟ್ಕೋಬೇಕು. ಡಿಪ್ ಯಾಕೆ ಮಾಡೋದು ಅಂದರೆ ಅದು ಕೋಟಿಂಗ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನಾವು ಮೇಲೆ ಸ್ಟಫಿಂಗ್ ಇಟ್ಟಿರ್ತೀವಲ್ಲ, ಅದು ಮೇಲೆ ಚೆನ್ನಾಗಿ ಕೋಟಿಂಗ್ ಕೂತ್ಕೊಳ್ಳುತ್ತೆ. ಇವಾಗ ಆಲೂಗೆಡ್ಡೆ ಮಿಕ್ಸ್ನ ಈ ಥರ ಮಾಡಿಕೊಂಡು ಮೊಟ್ಟೆ ಸ್ಟಫಿಂಗ್ ಮಾಡಿದ್ದೀವಲ್ಲ ಅದನ್ನು ಮೇಲಿಟ್ಟು ಈ ರೀತಿ ಚೆನ್ನಾಗಿ ಕ್ಲೋಸ್ ಮಾಡ್ಕೋಬೇಕು. ಮೊಟ್ಟೆ ಎಲ್ಲೂ ಕಾಣಿಸ್ದಂಗೆ ಚೆನ್ನಾಗಿ ಕ್ಲೋಸ್ ಮಾಡ್ಕೋಬೇಕು. ಈ ರೀತಿ ಮೊಟ್ಟೆನ ಕೋಟ್ ಮಾಡಿ ಇಟ್ಕೋಬೇಕು. ಹೀಗೆ ಕೋಟ್ ಮಾಡ್ಕೊಂಡಂಥ ಎಗ್ಗನ್ನ ಮತ್ತೆ ನಾವು ಕಾರ್ನ್ಫ್ಲೋರ್ ಮಿಕ್ಸ್ ಇದೆಯಲ್ಲ ಅದರೊಳಗೆ ಒಂದ್ಸಲ ನಿಧಾನಕ್ಕೆ ಇದರೊಳಗಡೆ ಹಚ್ಕೋಬೇಕು. ಹಿಂಗೆ ಎತ್ಕೊಂಡ್ಬಿಟ್ಟು ಬ್ರೆಡ್ ಕ್ರಮ್ಸ್ ಇದೆಯಲ್ಲ, ಅಂದರೆ ಬ್ರೆಡ್ ಪುಡಿ, ಅದರೊಳಗಡೆ ಹಾಕ್ಬಿಟ್ಟು ನಿಧಾನಕ್ಕೆ ಹಿಂಗೆ ತಿರ್ಸ್ಕೋಬೇಕು. ಎಲ್ಲ ಕಡೆ ಬ್ರೆಡ್ಡು ಪುಡಿ ಮೇಲ್ಗಡೆ ಚೆನ್ನಾಗಿ ಕೋಟಿಂಗ್ ಆಗಬೇಕು. ಈ ರೀತಿ ಫುಲ್ ಕೋಟಿಂಗ್ ಮಾಡಿಕೊಂಡು ಬ್ರೆಡ್ ಕ್ರಮ್ಸಲ್ಲಿ ಇದನ್ನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಅದರೊಳಗಡೆ ನಿಧಾನವಾಗಿ ಬಿಡಬೇಕು.
ಇದೇ ರೀತಿ ಇನ್ನೊಂದು ಸಹ ನಿಧಾನಕ್ಕೆ ಎಣ್ಣೆಯಲ್ಲಿ ಬಿಡಬೇಕು. ಇದನ್ನು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ಲೇಮ್ ಇಟ್ಟರೆ ಅದು ತುಂಬ ಬೇಗ ಕೆಂಪಾಗ್ಬಿಡುತ್ತೆ, ಒಳಗಡೆ ಅಷ್ಟು ಸ್ಟಫಿಂಗ್ ಬೇಯಲ್ಲ. ಈಗ ನೋಡಿ, ಈ ರೀತಿ ಒಂದು ಸೈಡು ಬೆಂದ್ಮೇಲೆ ಇನ್ನೊಂದು ಕಡೆ ತಿರ್ಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಈವ್ನಿಂಗ್ ಸ್ನ್ಯಾಕ್ಸ್ egg ಲಾಲಿಪಾಪ್. ಈ ರೀತಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಬೇಕು. ಚೆನ್ನಾಗಿ ಮೇಲೆ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸಾಫ್ಟ್ ಆಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ನಾವು ಮನೆಯಲ್ಲಿ ಮಾಡಿಕೊಟ್ರೆ ಎಲ್ಲರೂ ಇದನ್ನ ಇಷ್ಟಪಡ್ತಾರೆ. ಈಗ ಬೆಂದಿದೆ, ಇದನ್ನ ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದು 5 ನಿಮಿಷ ಆರಿದೆ ಬಿಸಿ. ಈಗ ಇದನ್ನ ನಾವು ಈ ಐಸ್ ಕ್ರೀಮ್ ಕಡ್ಡಿನ ಇದಕ್ಕೆ ನಿಧಾನಕ್ಕೆ ಚುಚ್ಚೋಣ. ಅವಾಗ ಮಕ್ಳಿಗೆ ಹಿಂಗೆ ಇಟ್ಕೊಂಡು ತಿನ್ಲಿಕ್ಕೆ ಈಸಿಯಾಗಿರುತ್ತೆ ಮತ್ತು ಖುಷಿಯಾಗುತ್ತೆ. ಈ ರೀತಿ ಮಾಡಿಕೊಂಡು ತಿನ್ನೋದ್ರಿಂದ ಮಕ್ಕಳು ತುಂಬ ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ಈಗ ಟೊಮೆಟೊ ಸಾಸ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಅದ್ರ ಜೊತೆ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಬಿಸಿ ಬಿಸಿ egg lollipop ರೆಡಿ ಆಯಿತು. ಈ ರೆಸಿಪಿ ನೀವು ಸಹ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಯಾರು ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Health is wealth.